ಗುರುವಿನ ವಾಕ್ಯವನ್ನ ಪರಿಪಾಲನೆ ಮಾಡೋದು ಕೂಡ ಶಿಷ್ಯನ ಕರ್ತವ್ಯ ಅದ. ನೀವೇ ಅಪ್ಪಣೆ ಮಾಡಿದಂತೆ ನಾನು ಒಪ್ತೇನೆ ಅನ್ನುವಂತ ಮಾತನ್ನ ಹೇಳಿ ಮುಂದುವರಿತಾ ಶರಣಪ್ಪ ಒಂದು ಬೇಡಿಕೆಯನ್ನಿಡ್ತಾನ ಗುರುವಿನ ಮುಂದೆ. ಗುರುದೇವ, ಹೆತ್ತವರ ಇಚ್ಛೆಯಂತೆ ನಿಮ್ಮ ಅಪ್ಪಣೆಯಂತೆ ನಾನು ಸಂಸಾರ ಧರ್ಮವನ್ನ, ಗೃಹಸ್ಥ ಧರ್ಮವನ್ನ ಸ್ವೀಕಾರ ಮಾಡ್ತೇನೆ. ಆದರೆ ನನ್ನದೊಂದು ಇಚ್ಛೆ, ನನ್ನದೊಂದು ಪ್ರಾರ್ಥನೆ ಗುರುವಿನ ಪಾದದೊಳಗ ಅಂದಾಗ ಗುರುಗಳಂದ್ರು, ಏನು ಪ್ರಾರ್ಥನೆ? ಗುರುದೇವ, ನಾನು ಮದುವೆಯಾಗುವಂತ ನನ್ನ ಮಡದಿಯನ್ನ, ನನ್ನನ್ನ ಯಾವ ರೀತಿ ನೀವು ಉದ್ಧಾರ ಮಾಡಿದ್ದೀರೋ ಅದೇ ರೀತಿಯೊಳಗ ನನ್ನ ಬಾಳ ಸಂಗಾತಿಯಾಗಿ ಬರುವ ಕನ್ಯೆಯನ್ನ ನೀವೇ ಪರಿಶೋಧನೆ ಮಾಡಿ ನನಗೆ ಅನುಗ್ರಹವನ್ನ ಮಾಡಬೇಕು ಅಂತ ಗುರುಗಳಲ್ಲಿ ಶರಣಪ್ಪ ಬೇಡಿಕೊಳ್ತಾರೆ. ಎಷ್ಟು ಅಪರೂಪದ ಸಂದರ್ಭ. ಈಗಿನ ಕಾಲಕ್ಕೆ ಇವೆಲ್ಲ ಬಹಳ ವಿಚಿತ್ರ ಅನಿಸ್ತಾವಲ್ಲ. ಯಾಕಂದ್ರ ಈಗಿನ ಕಾಲದೊಳಗ ಅವರವರ ಅವ್ರವ್ರನ್ನ ಹುಡುಕೋತಾರೆ. ಯಾರು ಬೇಕಾಗಿಲ್ಲ, ಹಡದವರು ಬೇಕಾಗಿಲ್ಲ, ಪಡೆದವರು ಬೇಕಾಗಿಲ್ಲ, ಗುರುಗಳು ಬೇಕಾಗಿಲ್ಲ. ಎಷ್ಟು ಸರಳ ಆಗ್ಯದಂದ್ರ ಮೊಬೈಲ್ನಾಗ ಮದುವೆ ಆಕಾವ ಈಗ. ಹ್ಮ್ ಅವ್ರ ಅಲೋ ಅಂತಾರ, ಇವ್ರು ಹಾಯ್ ಅಂತಾರ, ಮುಗೀತ್. ಹ್ಮ್ ಮದುವೆನೇ ನಡೆದು ಹೋಗ್ತದ. ಅಂತ ಮದುವೆಗಳ ಬಹಳ ದಿನ ಚಂದ ನಡೆಯಂಗಿಲ್ಲ, ಬೇಗನೆ ಮುರಾಬಟ್ಟಿ ಆಗ್ತಾವ. ಆದ್ರ ಸಂಸಾರಕ್ಕೆ ಹೋಗುವ ಪೂರ್ವದೊಳಗ ಸಂಸ್ಕಾರದಿಂದ ಹೆಜ್ಜೆ ಇಡಬೇಕಂತ ಆ ರೀತಿ ಗುರುವಿನ ಮುಂದೆ ಬೇಡಿಕೆ ಇಟ್ಟಾಗ ಗುರುಗಳಂದ್ರು, ನಿನ್ನ ಮಾತು ಬರೋಬರಿಯದ ಶರಣಪ್ಪ, ಇವತ್ತೇ ನಾವು ಕನ್ಯಾರ್ಥಿಯಾಗಿ ಹೊರಡುತ್ತೇವೆ ಅಂತ ತಿಳ್ಕೊಂಡು ಶರಣಬಸಪ್ಪನನ್ನ ಜೊತೆಗೂಡಿಕೊಂಡು ನಾಡಿನ ಮೂಲೆ ಮೂಲೆಗಳನ್ನ ಸಂಚಾರ ಮಾಡ್ತಾ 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 ಶರಣಬಸಪ್ಪಗ ಯೋಗ್ಯವಾಗಿರುವಂತ ಕನ್ಯೆಯನ್ನು ಗುರುತಿಸಿ ಮದುವೆ ಮಾಡಬೇಕು ಅಂತ ತಿಳ್ಕೊಂಡು ಗುರುಗಳ ಮುಂದಾಗಿ ಕನ್ಯಾರ್ಥಿಯಾಗಿ ಹೊರಡುತ್ತಾರೆ. ಸಾಗಿ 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 ಇದೇ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಮಾಶಾಳ್ ಅನ್ನುವಂತ ಗ್ರಾಮಕ್ಕೆ ಬರ್ತಾರ. ಆ ಮಾಶಾಳ್ ಗ್ರಾಮದೊಳಗ ಭಾವಿ ಮನಿ ಶಾಂತಲಿಂಗಪ್ಪನವರ ಒಂದು ಮನೆತನ. ಭಾವಿ ಮನಿ ಯಾಕ ಈ ಹೆಸರ ಆ ಮನೆತನಕ್ಕೆ ಬಂದಿತ್ತು ಅಂದ್ರ ಬಹಳ ದೊಡ್ಡ ಭಕ್ತಿವಂತ ಮನೆತನ, ಸದಾಚಾರಿಗಳ ಮನೆತನ, ಗುರುಲಿಂಗ ಜಂಗಮರನ್ನ ಅರ್ಚಿಸಿ ಪೂಜಿಸಿ ಅನುಸಂಧಾನ ಮಾಡುವಂತ ದಾಸೋಹಿಗಳ ಮನೆತನ.
ಊರವರೆಲ್ಲ ಕೂಡಿ ಆ ಮನೆತನಕ್ಕ ಭಾವಿ ಮನಿ ಭಾವಿ ಮನಿ ಭಾವಿ ಮನಿ ಅಂತಿದ್ರು. ಕೆಲವರಿಗೆ ಅಡ್ಡೆಸರು ಬಂದಿರ್ತಾವ ನೋಡ್ರಿ, ಕಟ್ಟಿ ಮನಿ ಅಂತ ಅದಾವ್, ಅಗಸಿ ಮನಿ ಅಂತ ಅದಾವ್, ಮುಂದಲ ಮನಿ ಅಂತ ಅದಾವ, ಕ್ವಾಟಿ ಮನಿ ಅಂತ ಅದಾವ, ಪ್ಯಾಟಿ ಮನಿ ಅಂತ ಅದಾವ. ಅವು ಪ್ಯಾಟ್ಯಾಗ ಅದಾವ ಪ್ಯಾಟಿ ಮನಿ, ಕ್ವಾಟಿ ಮಗ್ಲಕ್ಕದಾವ ಕ್ವಾಟಿ ಮನಿ, ಕಟ್ಟಿ ದೊಡ್ಡದದ ಕಟ್ಟಿ ಮನಿ. ಹಂಗಿದು ಭಾವಿ ಮನಿ. ಯಾಕೆ ಭಾವಿ ಮನಿ ಅಂದ್ರ ಆ ಮನೆಯೊಳಗೊಂದು ಬಾವಿ ಇತ್ತು, ಅದು ಬಹಳ ದೊಡ್ಡದಾದ ಬಾವಿ, ಅದು ಸಿಹಿ ನೀರಿನ ಬಾವಿ. ಇಡೀ ಮಾಶಾಳ ಗ್ರಾಮದ ಜನಗಳೆಲ್ಲ ಆ ನೀರನ್ನೇ ತಗೊಂಡು ಹೋಗಿ ಕುಡಿತಾ ಇದ್ರು. ಆ ಬಾವಿ ಇರೋದ್ರಿಂದ ಆ ಮನೆತನಕ ಬಾವಿ ಮನಿ ಬಾವಿ ಮನಿ ಬಾವಿ ಮನೆ ಅಂತಿದ್ರು. ಇಂಥ ಬಾವಿ ಮನಿ ಶಾಂತಲಿಂಗಪ್ಪನವರ ಏಕೈಕ ಮಗಳಾಗಿರುವಂತ ಮಹಾದೇವಿ, ಆ ಸದ್ಗುಣ ಸಂಪನ್ನೆ, ಸದಾಚಾರಿಣಿ, ತಂದೆ ತಾಯಿಗಳ ಆದರ್ಶದ ಲಿಂಗಾಯತ ಧರ್ಮದ ತತ್ವಗಳನ್ನು ಒಪ್ಪಿ ಬಾಳುವಂತ ಹೆಣ್ಣು ಆ ಮನೆತನಕ್ಕ ಗುರುಗಳ ದಯಮಾಡಿಸ್ತಾರ, ಶರಣಪ್ಪನನ್ನ ತೋರಿಸ್ತಾರ. ನಿಮ್ಮ ಮಗಳನ್ನ ಶರಣಪ್ಪಗೆ ನಾವು ತಗೋಬೇಕು ಅಂತ ಮಾಡೀವಿ ಅಂದಾಗ ಭಾವಿ ಮನಿ ಶಾಂತಲಿಂಗಪ್ಪ, ಯಪ್ಪ ಇದು ನಮ್ಮದು ಬಹಳ ದೊಡ್ಡ ಪುಣ್ಯ ಅದ ಅಂತ ತಿಳ್ಕೊಂಡು ನಮಸ್ಕಾರ ಮಾಡ್ತಾನೆ. ಯಾಕಂದ್ರ ಒಳ್ಳೇದಕ್ಕೆ ಒಳ್ಳೇದು ಕೂಡೋದ ಬಹಳ ದೊಡ್ಡ ಯೋಗ ಅದ. ಆವಾಗ ಗುರುಗಳಂದ್ರು, ಆಯ್ತು, ಇವತ್ತು ನಾವು ನಿಮ್ಮೂರಿನ ಹಿರಿಯರ ಎದುರಿಗೆ ಅರಳಗುಂಡಿಗೆಯ ಎತ್ತ ತಂದೆ ತಾಯಿಗಳಾಗಿರುವಂತ ಸಂಗಮ್ಮ ಮಲಕಪ್ಪ ಪಡೆದ ತಂದೆ ತಾಯಿಗಳಾಗಿರುವಂತ ಮಡಿಯಮ್ಮ ಆದಯ್ಯನವರ ಸಾಲೋಕ್ಯ ಮನೆತನದ ಹಿರಿಯ ಮಗನಾಗಿರುವಂತ ಶರಣಪ್ಪನವರಿಗೆ ಮಾಶಾಳ ಗ್ರಾಮದ ಭಾವಿಮನಿ ಶಾಂತಲಿಂಗಪ್ಪನವರ ಮಗಳಾಗಿರುವಂತ ಮಹಾದೇವಿಯನ್ನ ನಿಶ್ಚಯ ಮಾಡ್ತೀವಿ ಅಂತ ತಿಳ್ಕೊಂಡು ಬಹಳ ಸರಳವಾಗಿ ಸುಂದರವಾಗಿ ಎಲ್ಲರ ಬಾಯಾಗ ಸಕ್ರಿಯ ಹಾಕಿ ನಿಶ್ಚಯ ಮಾಡಿದ್ರು. ಈ ಸುದ್ದಿಯನ್ನ ತಗೊಂಡು ಹೋಗಿ ಗುರುಗಳು ಅರಳಗುಂಡಿಗೆಯೊಳಗೆ ತಿಳಿಸಿದಾಗ ತಂದೆ ತಾಯಿಗಳಿಗೆ ಪರಮಾನಂದ ಆಗ್ತದೆ, ನಮ್ಮ ಮಗನ ಕಲ್ಯಾಣ ಆಗ್ತದೆ ಅನ್ನುವಂಥ ಸಂತೋಷದೊಳಗ ಅವರು ಗುರುಗಳನ್ನ ಕೇಳ್ತಾರೆ, ಗುರುದೇವ ತಾವೇ ಒಂದು ಶುಭ ಮುಹೂರ್ತವನ್ನು ಗೊತ್ತು ಮಾಡಬೇಕು ಮತ್ತು ಮದುವೆ ಎಲ್ಲಿ ಅಂದಾಗ ಅವತ್ತಿನ ಕಾಲದ ಪದ್ಧತಿ ಹೆಣ್ಣಿನ ಮನೆಗೇನೆ ತೆರ ಕೊಟ್ಟು ಅಲ್ಲೇ ಮದುವೆ ಮಾಡಿಕೊಂಡು ಬರ್ತಿದ್ರು. ಇದು ಪದ್ಧತಿ ಇತ್ತು. ಆ ಪದ್ಧತಿಗೆ ಅನುಗುಣವಾಗಿ ಎಲ್ಲರೂ ಒಪ್ತಾರೆ. ಪರಮ ಪೂಜ್ಯ ಗುರುಗಳಾಗಿರುವಂತವ್ರು ಹೇಳ್ತಾರೆ, ಮುಂದೆ ಬರುವಂತ ವೈಶಾಖ ಮಾಸದ ಶುಭ ಶುಕ್ರವಾರದಂದು ಶರಣ ಬಸವೇಶನ ಕಲ್ಯಾಣವನ್ನ ಮಾಶಾಳ ಗ್ರಾಮದೊಳಗ ಮಾಡುವಂತ ವ್ಯವಸ್ಥೆಗೆ ನಾವು ಒಪ್ಪಿಗೆಯನ್ನು ಕೊಟ್ಟು ಬಂದಿದ್ದೇವೆ. ನೀವು ನಿಮ್ಮ ಬಂಧು ಬಳಗಕ್ಕ ಸಂಬಂಧಿಗಳಿಗೆ ಈ ವಿಚಾರವನ್ನು ತಿಳಿಸ್ರಿ ಅಂದಾಗ ಆದಯ್ಯನವರು ಮುಂದಾಗಿ ಎಲ್ಲ ಬಂಧು ಬಾಂಧವರಿಗೆ, ದೈವಕ್ಕೆ, ಅರಳಗುಂಡಿಗೆಯ ಇಡೀ ದೈವಕ್ಕೆ ಈ ಸುದ್ದಿಯನ್ನು ತಿಳಿಸ್ತಾರೆ. ಮದುವೆಯ ಶುಭ ದಿನ ಅದು ಸನ್ನಿಹಿತವಾಗುವ ಪೂರ್ವದೊಳಗ ಅರಳಗುಂಡಿಗೆಯಿಂದ ಹೋಗಬೇಕಲ್ಲ.
ದಿಬ್ಬಣ ಹೋಗಬೇಕು ಮದುವೆಗೆ, ಅಲ್ಲಿ ನಿಬ್ಬಣ ಸೇರಬೇಕು, ಅಲ್ಲಿ ಗುರು ಆಶೀರ್ವಾದ ಮಾಡಿ ಅನುಗ್ರಹವನ್ನ ಮಾಡಬೇಕು. ಇಂಥ ಅಪರೂಪದ ಪ್ರಸಂಗಕ್ಕೆ ಗುರುಗಳು ಸಾಕ್ಷಿ ಆಗ್ತಾರ. ಇಲ್ಲಿ ಹೆಣ್ಣಿನ ಕಡೆಯವರಾಗಿ ದಾನಮ್ಮ ದೇವಿ ದೇವಸ್ಥಾನದ ಎಲ್ಲ ಬಳಗದವರು ಕಳೆದ ಮೂರು ವರ್ಷದಿಂದ ಮಾಷಾಳದ ಬೀಗರಾಗಿ ಬಂದು ತಮ್ಮ ಮಗಳನ್ನ ಶರಣನಿಗೆ ಕೊಡುವಂತ ಒಂದು ಅಪರೂಪದ ಯೋಗವನ್ನ ಅವ್ರು ಪಡ್ಕೊಂಡಾರಲ್ಲ, ಆ ದಾನಮ್ಮ ದೇವಿಯ ಎಲ್ಲ ಬಳಗಕ್ಕೆ ಶರಣರ ಆಶೀರ್ವಾದ ಇರಲಿ ಅಂತ ಹೇಳಿ ಒಂದೊಮ್ಮೆ ನೀವು ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಈ ಅವಕಾಶವನ್ನು ಮಾಡಿಕೊಟ್ಟವರು ಪೂಜ್ಯ ಅವ್ವ ಅವರು. ಮೂರು ವರ್ಷದ ಹಿಂದೆ ನೀವ ಕನ್ಯಾದ ಕಡೆಯವರಾಗಿ ಬರಬೇಕು ಅಂತ ಅವ್ವ ಅವ್ರು ಹೇಳ್ಯಾರ. ಅದೆಂತ ಪುಣ್ಯ, ಅದೆಂತ ಭಾಗ್ಯ ನೋಡ್ರಿ. ಶರಣರ ಲೀಲಾ ಹೆಂಗಿರ್ತದ ಅನ್ನೋದು ಕೇಳ್ತೀನಿ. ಇವರು ದಾನಮ್ಮನ ಗುಡಿಯವರು, ಬಳಗದವರು, ನನಗೇನು ಗೊತ್ತಿಲ್ಲ. ಆದ್ರ ಇವತ್ತಿನ ವಿಷಯದೊಳಗ ನಡಬರ್ಕ ದಾನಮ್ಮ ಬಂದ್ಲಲ್ಲ, ಇದು ಪವಾಡ. ವಿಷಯ ಹೇಳುವಾಗ ನಾನು ದಾನಮ್ಮನ ಕ್ಷೇತ್ರವನ್ನ, ದಾನಮ್ಮನನ್ನು ನೆನೆಸ್ಕೊಂಡಿನಿ ವೇದಿಕೆ ಮ್ಯಾಗ. ಅವರ ಬಂದಾರ. ಈಗ ಅವ್ರು ಹೇಳಿದ್ರೆ ನನಗೆ ಕಿವ್ಯಾಗ ಎಷ್ಟು ಆಶ್ಚರ್ಯ ಅನಿಸ್ತದಂದ್ರ, ಶರಣರ ಸಂಬಂಧಗಳ ಹಿಂಗಿರ್ತಾವ. ಅವ್ರು ಏನು ನುಡಿಸ್ಬೇಕು ನುಡಿಸ್ತಾರ, ಅವ್ರು ಏನು ಮಾಡಿಸ್ಬೇಕು ಮಾಡಿಸ್ತಾರ. ಅಂತ ಅಪರೂಪದ ಕಾರ್ಯಕ್ಕ ಅವರೆಲ್ಲ ಮುಂದಾಗ್ಯಾರ. ಶರಣನ ಗುಡಿಯಿಂದ ಗಂಡಿನವರಾದ್ರ ದಾನಮ್ಮನ ಗುಡಿಯಿಂದ ಹೆಣ್ಣಿನವರಾಗಿ ಇಂದು ನೋಡ್ರಿ ಎಷ್ಟು ಸಂಭ್ರಮ ಸಡಗರ. ಅಂದು ಮಾಷಾಳದೊಳಗ ಪರಮ ಗುರುಗಳಾಗಿರುವಂತ ಮರುಳಾರಾಧ್ಯರ ಸನ್ನಿಧಾನದೊಳಗ ಬೀಗರು ಬೀಗರು ಬೀಗರನ್ನ ಎದುರುಗೊಳ್ಳೋದು ಅಂತಾರೆ ಇದಕ್ಕೆ. ಮಾಷಾಳಕ್ಕೆ ಬಂಡಿ ಬಂದು ನಿಂತುಗಳೇನೆ. ಆ ಅವತ್ತಿನ ಕಾಲದ ವಾದ್ಯ ವೈಭವಗಳ ಮೂಲಕ ಅವ್ರನ್ನೆಲ್ಲ ಕರ್ಕೊಂಡು ಹೋದ್ರು. ಇವತ್ತು ಶರಣರ ಅನುಗ್ರಹದ ಅಡಿಯಲ್ಲಿ ಅಂದು ಸಾಗಿದ ಆ ಮದುವೆಯ ಸಂಭ್ರಮವನ್ನ ಮತ್ತೆ ಕಣ್ಮುಂದ ನಾವು ನೋಡ್ತಾ ಇದ್ದೀವಿ. ನೋಡ್ರಿ, ಬೀಗರು ಬೀಗರು ಇನ್ಮೇಲೆ ನಾವು ನೀವು ಬೇರೆ, ಎಲ್ಲ ಬೇರೆ, ಎಲ್ಲ ಎಷ್ಟ್ ಚಂದ ಒಬ್ರಿಗೊಬ್ರು ಆಲಿಂಗನ ಮಾಡ್ತಾರ ನೋಡ್ರಿ. ಇದೆಲ್ಲ ಬೀಗರು ಬಿಜ್ಜರು ಸಂಬಂಧ ಇದು. ಹಿಂಗ ಮಾಡಿ ಬಾಯಾಗ ಇವ್ರು ಅವ್ರಿಗೆ ಸಕ್ಕರೆ ಹಾಕ್ತಾರ, ಅವ್ರು ಇವ್ರಿಗೆ ಸಕ್ಕರೆ ಹಾಕ್ತಾರ. ಯಾಕಂದ್ರ ಇದು ಒಂದು ದಿನದ ಸಂಬಂಧ ಅಲ್ಲ, ಕಾಲ ಕಾಲಕ್ಕೆ ನಮ್ಮ ಮನೆತನದ ನೂರು ವರ್ಷದ ಅನುಬಂಧದ ಸಂಬಂಧ. ನಾವು ನೀವು ಸವಿಸಕ್ಕರೆಯಾಗಿ ಇರೋಣ ಅಂತ ತಿಳ್ಕೊಂಡು ಸಕ್ಕರೆಯನ್ನ ಬಾಯಿಗೆ ಹಾಕುವಂತ ಪರಂಪರೆಯನ್ನ ನಮ್ಮ ನಾಡಿನೊಳಗ ಮಾಡ್ಕೊಂಡು ಬಂದಾರ. ಈ ಎಲ್ಲ ವಿನೂತನ ಕಲ್ಯಾಣ ಮಹೋತ್ಸವಕ್ಕ ನಮ್ಮ ತಾಯಿ ನೀಲಾಂಬಿಕಾ ಪಾಟೀಲ್ರವರು ಮುಂದಾಳತ್ವ ವಹಿಸಿಕೊಂಡು ಇದಕ್ಕೆಲ್ಲ ಒಂದು ಕಳೆಯನ್ನ ಕಟ್ತಾ ಇದ್ದಾರೆ. ಅವರೆಲ್ಲ ಮ್ಯಾಲೆ ಬಂದು ತಾಯಂದ್ರು, ಯವ್ವ ಬೆಳತನ ಮಾಡ್ರಿ ಇವತ್ತು ಮದ್ವಿ. ನಿಮ್ಗೆ ಎಷ್ಟು ಖುಷಿ ಅನಿಸ್ತದ ಅಷ್ಟು ನಮ್ಮ ಮಂದಿನೂ ಬಹಳ ಆನಂದವಾಗಿ ಕುಂತಾರ. ಇವತ್ತು ನಾವು ನೀವೆಲ್ಲ ಶರಣರ ಮಾಶಾಳ ಗ್ರಾಮದ ಮಹಾದೇವಿ ತಾಯಿಯ ಕಲ್ಯಾಣ ಮಹೋತ್ಸವದೊಳಗ ಭಕ್ತಿಯಿಂದ ಪಾಲ್ಗೊಳ್ಳೋಣ ಅನ್ನುವಂತ ಮಾತನ್ನು ಹೇಳಿ ಅವರ ಮುಂದಿನ ಕ್ರಿಯಾಗಳು, ವಿಧಿವಿಧಾನಗಳು ಏನೇನ್ ಮಾಡ್ತಾರೋ ಅದನ್ನೆಲ್ಲ ಅವ್ರಿಗೆ ಮಾಡ್ತಾ ಹೋಗ್ಲಿ.